ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವು ಸೂಪರ್ ಆಗಿದ್ದೀರಾ ಅನ್ಕೊಂಡಿದ್ದೀರಿ, ನಾವು ಸೂಪರ್ ಆಗಿದ್ದೀವಿ. ಬನ್ನಿ, ಮತ್ತೆ ನಾವು ಕೃಷಿ ಹೊಂಡ ಇನ್ನೊಂದು ತೆಗಿತಾ ಇದೀವಿ ಈಗ. ನೋಡಿ, ಮತ್ತೆ ಇದು ಕೂಡ ಕುಣಿ ಚೆನ್ನಾಗಿ ಬಂದಿದೆ. ಇದು ಕೂಡ 21 ಇಂಟು 21 ಮೀಟರ್. ಇದೆಲ್ಲ ಸುತ್ತಳತೆ ಕರೆಕ್ಟಾಗಿ ಒಂದು ತಗ್ಗು ಪ್ರದೇಶದಲ್ಲಿ ಅಳತೆ ಜಾಗ ನೋಡಿ ತೆಗಿಸ್ತಾ ಇದಾರೆ ಅವ್ರು ಕೂಡ ಹೊಲ್ದವ್ರು. ನೋಡಿ, ಎಲ್ಲ ಕರಿಮಣ್ಣು ತೆಗಿತಾ ಇದೀವಿ ನಾವು. 2 ಅಡಿ ಬಂದಿದೆ ಇದು ಕರಿಮಣ್ಣು, ಮೇಲೆ 2 ಅಡಿ ಬರುತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಅದರಲ್ಲಿ ಸುಮಾರು ಏನಿಲ್ಲ ಅಂದ್ರೆ 5-6 ಅಡಿ ಮಣ್ಣು ಬಂದಿತ್ತು ಅದರಲ್ಲಿ, ಕರಿಮಣ್ಣು ಮಾತ್ರ. ಇದರಲ್ಲಿ ಈ ಕುಣಿಯಲ್ಲಿ 2 ಅಡಿ ಬಂದಿದೆ ಅಷ್ಟೇ ಮಣ್ಣು. ನೋಡಿ ಸ್ನೇಹಿತರೆ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ರೆ Mix tak Kannada ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟುಕೊಳ್ಳಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಲೆಂತ್ ಇದೆ ವಿಡಿಯೋ. ಇದನ್ನು ನಾನು ಸ್ವಲ್ಪ ಸ್ವಲ್ಪ ಅಪ್ಲೋಡ್ ಮಾಡೋಣ ಅನ್ಕೊಂಡೆ, ಆದರೆ ಎಲ್ಲ ಒಂದೇ ಸರಿ ಇದು ಮಾಡಿಬಿಟ್ಟಿದ್ದೀನಿ. ತುಂಬಾ ಲೆಂತ್ ಇದೆ. ನೋಡಿ, ನಾನು ಯಾವ ರೀತಿ ಲೋಡ್ ಆಗೋದು, ಯಾವ ರೀತಿ ಇದು ಮಾಡೋದು, ಕೃಷಿ ಹೊಂಡ ಎಲ್ಲ ಟೋಟಲ್ ತೋರಿಸಿದ್ದೀನಿ ಇದರಲ್ಲಿ. ಇವರು ಬಂದು ಇವರು ಹೊಲದಲ್ಲಿ 4 ಗಾಡಿ ಇಟ್ಟಿದ್ರು, ಟ್ರ್ಯಾಕ್ಟರ್ಗಳು ಎಲ್ಲ ಎಂಗೇಜ್ ಗಾಡಿಗಳು ಇವೆಲ್ಲ. ನಾವು ವರ್ಕ್ ಬಂದು ಬೆಳಗ್ಗೆ 7 ಗಂಟೆಲಿಂದ ಸಾಯಂಕಾಲ 7 ಗಂಟೆವರೆಗೆ ಇದು ಮಾಡ್ತೀವಿ. Total 12 hours duty. ನೋಡಿ, ಎಲ್ಲ ಒಂದು ನಮ್ದು ಲಾರಿ ನಿಂತ್ಕೊಂಡಿದೆ. ನೋಡಿ, ಎಲ್ಲ ಬಯಲು ಭೂಮಿನೇ ಎಲ್ಲ ವಸ್ತು ಇದೆ ಅಲ್ಲಿ ಈ ಕಡೆ. ನಾನು ಹೋಗಿರೋ ಫಸ್ಟ್ ಸ್ಟಾರ್ಟಿಂಗ್ ಇಂದನು ಇವಾಗ ಲಾಸ್ಟ್ನೇದು ವಿಡಿಯೋ ಊರಲ್ಲಿ ಇದು ಎಂಡಿಂಗ್ ವರೆಗೂ ಎಲ್ಲ ಬಯಲು ಭೂಮಿನೇ ಎಲ್ಲ ಅಷ್ಟು 2000 ಎಕರೆ ಸಮೀಪ ಇದೆ ಇವ್ರ ಊರಲ್ಲಿ. ಇವ್ರ ಊರು ಬಂದು ಬಳ್ಳಾರಿ ಹತ್ರ ಇದೆ, ಕೆ ವೀರಾಪುರ ಅಂತೇಳಿ. ಇದು ಬಂದು ಆಂಧ್ರ ಬಾರ್ಡರ್, ಆಂಧ್ರ ಗಡಿನಾಡು ಇದು. ಇವಾಗ ನಾನು ಮಾಡ್ತಾ ಇರೋದು ಇನ್ನೊಂದು ಕಿಲೋಮೀಟರ್ ಆ ಕಡೆ ಹೊಂಟ್ರೆ ಆಂಧ್ರ ಬರುತ್ತೆ. ಆಂಧ್ರ, ಈ ಕಡೆ ಕರ್ನಾಟಕ. ನೋಡಿ ಸ್ನೇಹಿತರೆ, ಕರಿಮಣ್ಣು ತುಂಬ್ತಾ ಇದೀವಿ ನಾವು ಈಗ. ಆದ್ರೆ ತುಂಬಾ ಧೂಳ ಇತ್ತು, ಯಾಕಂದ್ರೆ ಫುಲ್ಲು ಒಣಗಿಬಿಟ್ಟಿದೆ ಭೂಮಿ ಎಲ್ಲ. ಹಾಗಾಗಿ ನಾನು ಗ್ಲಾಸ್ ಕೂಡ ಎತ್ತಿಲ್ಲ, ಬಿಸಿಲ ಫುಲ್ ಇದ್ರು ಕೂಡ. ನೋಡಿ, ಅದಾದ್ಮೇಲೆ ನಾವು ಊಟ ಟೈಮ್ ಆಯ್ತು ಅಂತೇಳಿ ಊಟ ಮಾಡಕ್ ಹೋಯ್ತು. ಊಟ ಮಾಡಿದ್ಮೇಲೆ ನೋಡಕ್ಕೆ ಎಲ್ಲ ಮಣ್ಣೆಲ್ಲ ಮುಗಿದು ಬಿಡುತ್ತೆ ಈಗ. ನೆಕ್ಸ್ಟ್ ನಾವು ಗ್ರಾವಲ್ ತುಂಬೋದು ಇವಾಗ. ಈ ತರ ಬರುತ್ತೆ. ಎಲ್ಲ ಸ್ಟಾರ್ಟ್ ಮಾಡಿದೀನಿ ಸ್ಲೋಪ್ ಅದೆಲ್ಲ ನೋಡ್ರಿ. ಅದಾದ್ಮೇಲೆ ನೋಡ್ರಿ, ಇದೆಲ್ಲ ಒಂದ್ ಮೂಲೆ ಆಗಿತ್ತು ನಮ್ದು. ಒಂದ್ ಮೂಲೆಯಲ್ಲಿ ಎಷ್ಟು ಒಂದು 8 ಅಡಿ, 8 ಅಡಿ 9 ಅಡಿ ಇಳಿದಿದೆ. ಎಲ್ಲ ಒಂದು 10 ಅಡಿ ಬರುತ್ತೆ ಡೆತ್ ಇದೆ. ಸ್ಲೋಪ್ ಬಂದ್ಬಿಟ್ಟು ಒಂದು ಒಂದು 12 ಅಡಿ 14 ಅಡಿ ಬರ್ಬೋದು, 4 4.5 ಮೀಟರ್. ಇದು ನೋಡ್ರಿ ಸ್ನೇಹಿತರೆ, ನಾನು ನಿನ್ನೆ ಸಾಯಂಕಾಲ ಆಗೋ ಟೈಮ್ನಲ್ಲಿ ನಾವು ಟೋಟಲ್ 3 ದಿನ ಮಾಡಿದ್ವಿ. 3 ದಿನ ಅಂದ್ರೆ 2 ದಿನ ಫುಲ್ ಮಾಡಿದ್ವಿ, ಒಂದಿನ ಮಧ್ಯಾಹ್ನವರೆಗೆ ಮಾಡಿದ್ವಿ. ನೋಡಿ ಪಾಪ ಡ್ರೈವರ್ ಕೂಡ, ಟ್ರ್ಯಾಕ್ಟರ್ ಡ್ರೈವರ್ಗಳು ಕೂಡ ಬೇಗ ಬೇಗನೆ ಬರ್ತಾ ಇದ್ರು, ಯಾಕಂದ್ರೆ ಟೈಮ್ ವೇಸ್ಟ್ ಆಗ್ಬಾರ್ದು ಅಂತೇಳಿ. ನಾನು ಇದಕ್ಕೆ ಇವಾಗ 2 ಅಡಿ ತೆಗೆದಿದ್ದೀನಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಸಣ್ಣದೊಂದು ರ್ಯಾಂಪ್ ಮಾಡಿದ್ದೆ. ಆ ರ್ಯಾಂಪ್ನಲ್ಲೇ ಬರ್ತಾರೆ ಅವರು. ಸಣ್ಣದೊಂದು ಸ್ವಲ್ಪ ಒಂದು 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 10 ಮೀಟರ್ ಹಂಗ ರ್ಯಾಂಪ್ ಅದು. ಆದ್ರೆ ನಾವು ಕೆಲಸ ಮಾಡೋ ಟೈಮ್ನಲ್ಲಿ ಸ್ವಲ್ಪ ಇದು ಆಗ್ಲೇ ಸಾಯಂಕಾಲ ಆಗಿತ್ತು. ನಾವು ಇವಾಗ ಮಾಡೋ ಟೈಮ್ ಮಳೆ ಬರುತ್ತೆ ಅನ್ಕೊಂಡಿದ್ವಿ, ಯಾಕಂದ್ರೆ ಹನಿಗೆ ಉದುರ್ತಾ ಇತ್ತು, ವಾತಾವರಣ ಕೂಡ ಹೇಳ್ತಾ ಇತ್ತು ಎಲ್ಲ ಮಳೆ ಇದೆ ಅಂತ ಆ ತರ ಅಂತೇಳಿ. ಮಳೆ ಬಂದ್ರೆ ನಮ್ಗೆ ತುಂಬಾ ಕಷ್ಟ ಆಗ್ತದೆ, ಯಾಕಂದ್ರೆ ನಮ್ಮ ಬೈಕ್ಗಳೆಲ್ಲ ಅಲ್ಲೇ ಇರ್ತವೆ, ಎಲ್ಲ ಎರನೆಲ್ಲ ಅದು ಮಣ್ಣೆಲ್ಲ ಹತ್ಕೊಂಡ್ಬಿಡ್ತದೆ. ಹಂಗಾಗಿ ಸ್ವಲ್ಪ ಟೆನ್ಷನ್ ಕೂಡ ಇತ್ತು ನಮ್ಗೆ. ಯಾಕಂದ್ರೆ ಮೇನ್ ರೋಡ್ ಹೋಗೋವರೆಗೆ ನಮ್ಗೆ ಸ್ವಲ್ಪ ಮಳೆ ಹನಿ ಉದುರುತ್ತೆ ಅಂದ್ರೆ ಸ್ವಲ್ಪ ಟೆನ್ಷನ್. ಯಾಕಂದ್ರೆ ಗಾಡಿ ಹೋಗಲ್ಲ ಏನಿಲ್ಲ, ಮತ್ತೆ ಅಲ್ಲೇ ಬಿಡ್ಬೇಕು, ಮತ್ತೆ ಹೆಂಗೋ ನಮ್ದು ಹೇಳ್ಬಾರ್ದು ಪರಿಸ್ಥಿತಿ ಆ ರೀತಿ ಇರುತ್ತೆ. ಇನ್ನೊಂದು ಸ್ನೇಹಿತರೆ, ನಮ್ಮ ಮಿಷಿನ್ಗೆ ನಾವು ಹೆಲ್ಪರು ಇಟ್ಟಿಲ್ಲ, ಎಲ್ಲ ನಾವೇ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತೀವಿ. ಗ್ರೀಸ್ ಹೊಡಿಯೋದು, ಆಮೇಲೆ ಡೀಸೆಲ್ ಹಾಕೋದು, ಆಮೇಲೆ ಏನನ್ನ ಫ್ರೀ ಇದ್ರೆ ಕೆಲ್ಸ ಇಲ್ದ ಮಿಷಿನ್ ಎಲ್ಲ ಕ್ಲೀನ್ ಮಾಡ್ಕೊಂಬೋದು, ಎಲ್ಲ ನಾವೇ ನೋಡ್ಕೊಂಡು ಹೋಗೋದು. ಪ್ರತಿಯೊಂದು ಮಿಷಿನ್ಗೆ ಹೆಲ್ಪರ್ ಇರ್ತಾರೆ, ಆದ್ರೆ ನಾವು ಹೆಲ್ಪರು ಇಟ್ಟಿಲ್ಲ, ಯಾಕಂದ್ರೆ ನಮ್ಮ ಮಿಷಿನ್ ಎಲ್ಲ ಹೊಲಗಳಲ್ಲಿ ದೂರ ದೂರ ಇರುತ್ತೆ, ಹಂಗಾಗಿ ಇರಲ್ಲ ಯಾರು. ಏನೋ ಕಂಪನಿಯಲ್ಲಿ ಫ್ಯಾಕ್ಟ್ರಿಯಲ್ಲಿ ಈ ತರ ಇದ್ರೆ ಇರುತ್ತೆ. ನೋಡ್ರಿ ಇವಾಗ ನಮ್ದು ಮುಗೀತು, ಇದು ಸೆಕೆಂಡ್ ದಿನ, ಮತ್ತೆ ಒಂದಿನ ಫುಲ್ ಆಯ್ತು, ಇದು ಎರಡನೇ ದಿನ.
ನೋಡಿ ಸ್ನೇಹಿತರೆ, ಎರಡನೇ ದಿನ ನಾವು ಗ್ರಾವಲ್ ಹೊಡಿತಾ ಇದೀವಿ. ಇನ್ನು ನಾನು ಇದ್ರ ಮಧ್ಯದಲ್ಲಿ ಒಂದು ಸಣ್ಣದು ನಿಮಗೆ ಒಂದು ಕತೆ ಹೇಳಬೇಕು ಅನ್ಕೊಂಡಿದ್ದೀನಿ ರೈತರದೇ, ಇದೇ ಕೃಷಿ ಹೊಂಡದ ಬಗ್ಗೆ. ಯಾವ ರೀತಿ ರೈತರು ಇದು ಮಾಡಿದ್ರು, ಏನ್ ಕತೆ ಅಂತೇಳಿ, ಕೃಷಿ ಹೊಂಡ ಯಾವ್ದಕ್ಕೆ ಉಪಯೋಗ, ಏನು ಎತ್ಲಾಗ ಇದೆಲ್ಲ ನೋಡೋಣ. ಒಂದು ಕೃಷಿ ಹೊಂಡದ ಒಂದು ಸಣ್ಣದು ಸ್ಟೋರಿ. ಒಂದು ತುಮಕೂರು ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಲ್ಲಿ ಲಿಂಗಯ್ಯ ಎಂಬ ರೈತ ಇರ್ತಾನಂತೆ. ಆ ರೈತ ನಾನಾ ತೊಂದರೆಗಳನ್ನು ಎದುರಿಸುತ್ತಿದ್ದರು. ಅವನಿಗೆ 2 ಎಕರೆ ಭೂಮಿ ಇರುತ್ತೆ. ಪ್ರತಿ ವರ್ಷ ಉಳುಮೆ ಬಿತ್ತನೆ ಮಾಡ್ತಾನೆ ಇರ್ತಾನೆ. ಆದ್ರೆ ಉಳುಮೆ ಮಾಡಿ ನಂತರ ಮಳೆ ಕೈ ಕೊಟ್ಟು ಬಿಡ್ತದೆ. ಮಳೆನೇ ನಂಬಿ ಬದುಕ್ತಿರುವ ರೈತರು ಮಳೆ ಕೈ ಕೊಟ್ಟಾಗ ಇನ್ನು ಬೆಳೆಯಲ್ಲಿ ಬೆಳೀತದೆ ಹೇಳಿ? ಅಲ್ಪ ಸ್ವಲ್ಪ ಬೆಳೆದರೂ ಮಳೆ ಇಲ್ಲದೆ ಎಲ್ಲ ಬೆಳೆ ಬಾಡಿ ಹೋಗುತ್ತದೆ. ನೀರಿಲ್ಲದೆ ಅವರಿಗೆ ಏನು ಲಾಭದಾಯಕ ಇರುವುದಿಲ್ಲ. ಇದರಿಂದ ಸಾಲ ಆಗಿ ಕಂಗಾಲಾಗ್ತಾರೆ ರೈತರು. ಏನ್ ಮಾಡೋದು ಏನ್ ಮಾಡೋದು ಅಂತ ತುಂಬಾ ಆಲೋಚನೆ ಮಾಡ್ತಾರೆ. ಆಗ ಒಂದು ಯಾರೋ ಹೇಳ್ತಾರೆ, ಈ ರೀತಿ ಮಾಡಿದ್ರೆ ಈ ನೀರೆಲ್ಲ ಸಂಗ್ರಹಣೆ ಮಾಡ್ಬೋದು ಅಂತೇಳಿ. ಅವಾಗ ಅವರು ಆಲೋಚನೆ ಮಾಡಿ ಕೃಷಿ ಇಲಾಖೆಗೆ ಒಂದು ಭೇಟಿ ನೀಡ್ತಾರೆ, ಅಥವಾ ಇಲ್ಲಾಂದ್ರೆ ಅಧಿಕಾರಿಯನ್ನು ಭೇಟಿ ಆಗ್ತಾರೆ. ಅವರು ಸಲಹೆ ಕೇಳ್ತಾರೆ, ನೀವು ನಿಮ್ಮ ಹೊಲದ ಜಮೀನಿನಲ್ಲಿ ಕೃಷಿ ಹೊಂಡ ತೆಗೆಸಿ ಅಂತ ಸಲಹೆ ಕೊಡ್ತಾರೆ. ಆಮೇಲೆ ಅವು ಲಿಂಗಯ್ಯ ಎಂಬ ರೈತರು ಆಲೋಚನೆ ಮಾಡಿ ತಮ್ಮ ಹೊಲದಲ್ಲಿ ಒಂದು ತಗ್ಗು ಪ್ರದೇಶದಲ್ಲಿ ತಮ್ಮ 2 ಎಕರೆ ಭೂಮಿಯಲ್ಲಿ 30 × 30 ಮೀಟರ್ ಜಾಗ ನೋಡಿ ಅದರಲ್ಲಿ ಕೃಷಿ ಹೊಂಡ ತೆಗೆಸ್ತಾರೆ. ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಕುಣಿ. ಈ ರೀತಿ ತಗ್ಗು ಪ್ರದೇಶದಲ್ಲಿ ತೆಗೆಸುವುದರಿಂದ ಕೃಷಿ ಹೊಂಡದಲ್ಲಿ ನೀರು ಬೇಗನೆ ತುಂಬಿಕೊಳ್ಳುತ್ತದೆ. ಹಂಗಾಗಿ ತಗ್ಗು ಪ್ರದೇಶ ಇರಬೇಕು, ನೀರೆಲ್ಲ ಹರ್ಕೊಂಬಂದು ಅಲ್ಲಿ ಕುಣಿಯಲ್ಲಿ ಇರೋ ಹಾಗೆ. ಆಗ ಬೇಗ ಇದಾಗುತ್ತೆ. ಅವಾಗ ಲಿಂಗಯ್ಯನವರು ನೀರು ಫುಲ್ ಇದಾಗತ್ತೆ ಮಳೆಗಾಲದಲ್ಲಿ ಫುಲ್ಲು. ಕರೆಕ್ಟ್ ಟೈಮ್ಗೆ ಮಳೆ ಏನಾದ್ರು ಕೈ ಕೊಟ್ಟರು ಕೂಡ ಆ ನೀರಿನಲ್ಲಿ ನಿಂತಿರುತ್ತಲ್ಲ ಕೃಷಿ ಹೊಂಡದಲ್ಲಿ, ಅವು ಡ್ರಿಪ್ ಆಗಿ ಅವ್ರು ಮೋಟ್ರ್ ಗೀಟ್ರ್ ಇಟ್ಕೊಂಡು ಹೊಡ್ಕೊಂಡು ಬೆಳೆಗೆ ಸಹಕಾರಿಯಾಗಿ ಇದು ಮಾಡ್ತಾರೆ. ತುಂಬಾ ಚೆನ್ನಾಗಿ ಆಗ ಮಳೆ ಕೈ ಕೊಟ್ಟಾಗ ತುಂಬಾ ಚೆನ್ನಾಗಿ ಬೆಳೆನೂ ಬರುತ್ತೆ, ಸಾಲನೂ ತೀರುತ್ತೆ. ಒಂದು ಒಳ್ಳೆ ಉಪಯುಕ್ತ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತೇಳಿ ಅಧಿಕಾರಿಗಳಿಗೆ ಭೇಟಿ ನೀಡಿ ಮತ್ತೆ ಒಂದು ಕೃತಜ್ಞತೆಗಳನ್ನು ತಿಳಿಸ್ತಾರೆ.
ಅವರೆಲ್ಲ ಸಾಲ ಗೀಲ ಮುಕ್ತದಿಂದ ತುಂಬಾ ಖುಷಿಯಿಂದ ಇರ್ತಾರೆ ಈ ರೀತಿ ಕೃಷಿ ಹೊಂಡ ತೆಗೆಸೋದ್ರಿಂದ. ಯಾಕಂದ್ರೆ ಇವರು ಬಯಲು ಭೂಮಿಯಲ್ಲಿ ತೆಗೆಸ್ತಾ ಇರೋರೆಲ್ಲ ರೈತರು ಪ್ರತಿಯೊಬ್ಬ ಹೊಲದಲ್ಲಿ ಕೃಷಿ ಹೊಂಡ ಇರಬೇಕು, ಇದ್ರೇನೆ ಸ್ವಲ್ಪ ಚಂದ ನಮಗೆ. ಈಗ ಮಳೆ ಗಿಳೆ ಕೈ ಕೊಟ್ಟಾಗ ನೀರು ಅವಾಗ ಎಲ್ಲಿದ್ದು ಬರುತ್ತೆ ನೀರು? ಈ ರೀತಿ ನಾವು ಒಂದು ಕೃಷಿ ಹೊಂಡ ತೆಗೆಸಿಟ್ಕೊಂಡ್ರೆ ನಮಗೆ ಮಳೆ ಕೈ ಕೊಟ್ಟಾಗ ಬೆಳೆ ಒಣಗೋಕ್ ಮುಂಚೆ ಏನಾದ್ರೂ ಒಂದು ಸಹಾಯ ಆಗುತ್ತೆ. ನೀರಿನಿಂದ ಏನಾದ್ರೂ ಮಾಡ್ಕೊಳ್ಬೋದು. ಒಂದು ಪಂಪ್ ಸೆಟ್ ಹಾಕಿ ಏನೋ ಹಾಕಿ ಮೋಟ್ರ್ ಇಟ್ಟು ಡ್ರಿಪ್ಪಿಂದ ನೀರು ಹಾಯಿಸ್ಕೋಬೋದು ಹೊಲದಾಗೆ ಒಂದು ಬೆಳೆಗೆ. ಈ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ಹಿಂಗಾಗಿ ಲಿಂಗಯ್ಯನವರು ಇವಾಗ ತುಂಬಾ ಚೆನ್ನಾಗಿದ್ದಾರೆ ಅಂತೆ. ಇದು ನನಗೆ ಯಾರೋ ಹೇಳಿದ್ರು, ಹಾಗಾಗಿ ನಿಮ್ಗೆ ಹೇಳ್ತಿದ್ದೀನಿ ಇದ್ರ ಬಗ್ಗೆ. ನೋಡಿ ಸ್ನೇಹಿತರೆ, ಆಯ್ತು. ಮತ್ತೆ ಇದ್ರದ್ದು ಸ್ಟೋರಿ ನೋಡಿ, ನಾವಿನ್ನ ಗ್ರಾವಲ್ ತುಂಬ್ತಾನೆ ಇದೀವಿ. ಅಷ್ಟೇ, ನಾನು ಇವತ್ತು ಕೂಡ ಮುಗಿಯಲ್ಲ ಇದು ಗ್ರಾವಲ್ ತುಂಬೋದು. ಕುಣಿ ಡೆತ್ ಕೂಡ ಹೋಗಿದೆ ಫುಲ್, 10 ಅಡಿ ಹೋಗಿದೆ ಕುಣಿ ಡೆತ್. ಹಂಗಾಗಿ ಇದು ಮಾಡ್ತಾ ಇದ್ವಿ. ಹಂಗಾಗಿ ಇದು ಎಲ್ಲ ನಾವು ಸ್ಲೋಪ್ ಗೀಪ್ ತಕೊಂಡು ಡೆತ್ ಕರೆಕ್ಟ್ ಆಗಿ ಬರುತ್ತೆ ಬಂದಿದೆ. ನೋಡು ಸ್ನೇಹಿತರೆ, ನಾನು ಇನ್ನ ಇದರಲ್ಲಿ ಇನ್ನ ಏನ್ ಮಾತಾಡ್ಬೇಕು ಅಂದ್ರೆ, ನಾವು ಇನ್ನೂ ಒಂದು ಸ್ಟೋರಿ ಹೇಳ್ತೀನಿ ನಿಮ್ಗೆ, ಇನ್ನೊಬ್ಬ ರೈತರದ್ದು. ಅನಂತ್ ಎಂಬಾತ ಹೊಲದ ಒಂದು ಒಬ್ಬ ರೈತ ಇರ್ತಾನಂತೆ. ಅವರು ಹೊಲದ ಮೇಲೆ ತುಂಬಾ ಅವ್ರ ಜೀವನ ಏನು ಹೊಲದ ಬಗ್ಗೆನೆ. ಎಲ್ಲ ರೈತರಂದ್ರೆ ಹೊಲದ ಮೇಲೆ ಎಲ್ಲ ಜೀವನ ಅವ್ರದ್ದು. ಹಂಗಾಗಿ ಪ್ರತಿ ವರ್ಷ ಆತ ಮಳೆ ಬರುವ ನಿರೀಕ್ಷೆಯಲ್ಲಿ ಇರ್ತಿದ್ದ. ಕೆಲವೊಮ್ಮೆ ಮಳೆಯೇ ಬರುವುದಿಲ್ಲ. ಹಂಗಾಗಿ ಬರೀ ಹಣಕ ಮಾತ್ರ ಒಂದು ವರ್ಷದಷ್ಟು ಭಾರಿ ಬದಲು ಬರಗಾಲಂತೆ ಎಲ್ಲ. ಹಾಗಾಗಿ ಒಂದೊಂದು ವರ್ಷ ಮಳೆನೇ ಇರ್ತಿದ್ದಲ್ಲ, ಒಂದ್ಸರಿ ಬರೋದು ಮತ್ತೆ ಹೋಗೋದು ಈ ತರ ಆಗ್ತಾಯಿತ್ತು. ಅವಾಗ ಏನ್ ಮಾಡ್ತಾನೆ ರೈತರು, ಆವಾಗ ಅಲ್ಲ ಅನಂತ ಎಂಬುವರು ತಾನು ಉಳುಮೆ ಮಾಡಿದ ಬೆಳೆ ಎಲ್ಲ ಸುಮ್ಮನೆ ಹಾಳಾಗ್ತತೆ ಎಲ್ಲ. ಯಾಕಂದ್ರೆ ಈ ಕಡೆ ನೀರಿಲ್ಲ ಏನಿಲ್ಲ, ಸುಮ್ಮನೆ ಒಣ ಬೆಳೆ, ನೀರಿದ್ರೆ ತಾನೇ ಅಲ್ಲಿ ಬೆಳೆಯೋದು. ಹಾಗಾಗಿ ಆತ ತುಂಬಾ ಚಿಂತೆಗೆ ಈಡಾಗ್ತಾನೆ. ಇದರಿಂದ ಅವರು ತುಂಬಾ ಸಾಲ ಕೂಡ ಆಗ್ತದೆ. ಯಾಕಂದ್ರೆ ಬೆಳೆ ಬೆಳೆದ್ರಲ್ಲ ಅಲ್ಲಿ ಸಾಲ ತೀರ್ಸಕ್ಕೆ, ಆಮೇಲೆ ಹೊಲ್ದಾಗ ಕೆಲಸ ಮಾಡಿದ್ದು ನಾವೇನನ್ನು ಮುಟ್ಸಕ್ಕೆ, ಆ ತರ ಎಲ್ಲ. ಆಗ ಒಂದು ಅವರು ಏನ್ ಮಾಡ್ತಾರೆ, ಒಂದು ಕೃಷಿ ಕಾರ್ಯಾಗಾರಕ್ಕೆ ಹಾಜರಾಗದಾಗ ಹೊಂಡದ ಬಗ್ಗೆ ತಿಳಿತಾರೆ ಅವರು. ಅಂದ್ರೆ ಕೃಷಿ ಬಗ್ಗೆ ರೈತರು ಯಾರಾದ್ರೂ ಕೃಷಿ ಇಲಾಖೆಯವರು ಬಂದಾಗ ಅವ್ರ ಬಗ್ಗೆ ಸ್ವಲ್ಪ ಒಂದು ಗುಂಪು ಮೀಟಿಂಗ್ ನಲ್ಲಿ ಏನೋ ನಡೀತಿದ್ದು ಅಂತೇಳಿ ಇದಾದಾಗ ಅದ್ರ ಬಗ್ಗೆ ತಿಳ್ಕೊಳ್ತಾರೆ. ತಿಳ್ಕೊಂಡು ಅವ್ರು ಏನ್ ಮಾಡ್ತಾರೆ, ತಕ್ಷಣ ಹಿಂತಿರುಗಿ ತನ್ನ ಹೊಲದಲ್ಲಿ ಒಂದು ಭಾಗದಲ್ಲಿ ಕೃಷಿ ಹೊಂಡ ತೋಡಿಸ್ತಾರೆ.
ತುಂಬಾ ಚೆನ್ನಾಗಿ ಅವರು ಎಷ್ಟು ಗೊತ್ತಾ, ಈ ರೀತಿ ಮುಂದೆ ನನ್ನ ಪರಿಸ್ಥಿತಿ ಆಗ್ಬಾರ್ದು ಅಂತೇಳಿ ಅವರು 50 ಇಂಟು 50 ಈ ತರ ತೆಗೆಸ್ತಾರೆ. ಅಂದ್ರೆ 58 5 3 ಅಂದ್ರೆ 150 ಅಡಿ ಸುತ್ತ ಚೌಕು ಚದುರು 150 ಅಡಿ ತೆಗೆಸ್ತಾರೆ ಅವರು. ಅದಕ್ಕೆ ಪ್ಲಾಸ್ಟಿಕ್ ಕೂಡ ಸೀಟ್ ಹಾಕ್ತಾರಂತೆ, ಎಲ್ಲ ಫುಲ್ ಕವರ್ ಅಪ್ ಮಾಡ್ತಾರೆ. ಕವರ್ ಅಪ್ ಮಾಡಿ ಪ್ಲಾಸ್ಟಿಕ್ ತುಂಬಾ ಇದು ಮಾಡಿ ಬೇಸ್ ಸೇಫ್ಟಿ ಆಗಿ ಸುತ್ತ ಬೇಲಿ ತಂತಿ ಹಾಕಿ, ಮತ್ತೆ ಮಳೆಗಾಲದಲ್ಲಿ ತುಂಬಾ ಮಳೆ ಬಂದಾಗ ನೀರು ಹಾಕಿ ನೀರು ತುಂಬಿಸ್ತಾರೆ. ಅದಕ್ಕೆ ನೀರು ತುಂಬಿಸಿ ಇನ್ನು ಮಳೆಯಲ್ಲಿ ದಿನಗಳಲ್ಲಿ ಆತ ಹೊಂಡದಿಂದ ನೀರಿನ ಉತ್ತಮ ಬೆಳೆ, ನೀರಿನಿಂದ ಉತ್ತಮ ಬೆಳೆ ಬೆಳಿತಾನೆ. ತುಂಬಾ ಇದಾಗಿ ಅವರು ತುಂಬಾ ಖುಷಿಯಿಂದ ಖುಷಿ ಪಡ್ತಾರೆ. ಈ ರೀತಿ ಐಡಿಯಾ ಮೊದಲೇ ಇದ್ದರೆ ನಾವು ಕೂಡ ಚೆನ್ನಾಗಿರ್ತಿದ್ವಿ, ಇನ್ನೂ ಇನ್ನೂ ಚೆನ್ನಾಗಿರ್ತೀವಿ ಅಂತೇಳಿ. ಮತ್ತೆ ಇನ್ನ ಉಳಿದ ನೀರನ್ನು ಅವತ್ತು ಎಷ್ಟು ಬಳಸಬೇಕು ಅಷ್ಟು ಬಳಸ್ತಾನೆ. ಆಮೇಲೆ ಮೀನುಗಳು, ಮೀನು ಸಾಕೋದಕ್ಕೆ ಅದು ಕೂಡ ಅನುಗುಣವಾಗಿರ್ತದೆ. ಅದು ತುಂಬಾ ಚೆನ್ನಾಗಿ ಇದು ಮಾಡ್ತಾನೆ. ಅಂದಿನಿಂದ ಆತ ಕೃಷಿ ಹೊಂಡದನ್ನ ಅವಲಂಬಿತವಾಗಿ ನನ್ನ ಮಳೆಗಾಲದಲ್ಲಿ ಮಳೆ ಕೈ ಕೊಟ್ಟಾಗ ಅದೇ ನೀರನ್ನು ಬಳಸಿ ತುಂಬಾ ಚೆನ್ನಾಗಿ ಬೆಳೆಕೊಂಡು ಇರೋದೆಲ್ಲ ತುಂಬಾ ಕಷ್ಟ ಸುಖಗಳನ್ನು ತುಂಬಾ ಇದಾಗಿ ನೋಡ್ಕೊಳ್ತಾ ಇರ್ತಾನೆ. ನೋಡಿ ಸ್ನೇಹಿತರೆ, ಇದು ಅನಂತ ಎಂಬ ರೈತರದ್ದು ಇದು. ಈ ರೀತಿ ಪ್ರತಿಯೊಬ್ಬರು ರೈತರು ತೆಗ್ಸಿಬೇಕು ಕೃಷಿ ಹೊಂಡ. ಎಲ್ಲ ಸರ್ಕಾರದಿಂದ ಸ್ವಲ್ಪ ಶೇಕಡದನ ಕೂಡ ಸಿಗುತ್ತೆ, ಎಷ್ಟು ಪರ್ಸೆಂಟೇಜ್ ಅಂತೇಳಿ, 50%, 90% ಈ ರೀತಿ. ಇವಾಗ ಅನಂತ ಅವರ ರೈತರಿಗೆ ಮಳೆ ಬರ್ತತೋ ಬಿಟ್ಟತೋ ಗೊತ್ತಿಲ್ಲ, ಒಟ್ಟು ಕುಣದಲ್ಲಿ ನೀರು ಸ್ಟಾಕ್ ಮಾಡಿರ್ತಾರೆ ಅವರು. ಆ ರೀತಿ ಧೈರ್ಯ ರೈತರದು. ಇದರಲ್ಲಿ ನಾವು ಭತ್ತ ಗಿತ್ತ ಬೆಳೆಯಕ್ಕಾಗಲ್ಲ. ಹಸಿರು ತರಕಾರಿಗಳ ಇನ್ನ ಯಾವುದು ಮೆಕ್ಕೆಜೋಳ, ಮತ್ತೆ ನಾನು ಇದು ಬದನೆಕಾಯಿ, ಮತ್ತೆ ಬೀಟ್ರೂಟು, ಮತ್ತೆ ಶೇಂಗಾ, ಕಡಲೆ, ಈ ರೀತಿ ಒಣ ಬೆಳೆ. ಈ ಭತ್ತಕ್ಕಾದ್ರೆ ಫುಲ್ ನೀರು ಇರ್ಬೇಕು ಎನಿ ಟೈಮ್ ಅದರಲ್ಲಿ. ಈ ರೀತಿ ಬೆಳಿಬೋದು ಆಲೂಗಡ್ಡೆ ಈ ರೀತಿ ಎಲ್ಲ, ಮತ್ತೆ ಸೊಪ್ಪು ಈ ರೀತಿ ಬೆಳ್ಕೊಂಡು ತುಂಬಾ ಚೆನ್ನಾಗಿ ಇದು ಮಾಡಬಹುದು. ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ನಾನು ಮಾಹಿತಿ ನೀಡ್ತಾ ಇದ್ದೀನಿ. ನೋಡಿ, ಹೀಗೆ ಕೃಷಿ ಹೊಂಡ ನಾನಾ ಪ್ರಯೋಜನಗಳನ್ನು ನೀಡುತ್ತದೆ. ನೀವು ನಿಮ್ಮ ಹೊಲದಲ್ಲಿ ಈ ಉಪಾಯವನ್ನು ಪ್ರಯೋಗಿಸಿ ನೀರಿನ ಮೇಲೆ ನಂಬಿಕೆ ಇಟ್ಟು ಬದುಕನ್ನು ಬದಲಾಯಿಸಬಹುದು.
ನೋಡಿ, ಇದರಿಂದ ಏನ್ ಲಾಭ ಐತೆ ಅಂದ್ರೆ ನಾವು ಬಹಳಷ್ಟು ಲಾಭ ಇದೆ. ಲಾಭ ಯಾಕಿಲ್ಲ ಅಂದ್ರೆ ಲಾಭ ತುಂಬಾ ಲಾಭ ಇದೆ. ಹೇಳ್ತೀನಿ ನೋಡ್ರಿ, ಇದರಿಂದ ಏನೇನ್ ಲಾಭ ಇದೆ ತಿಳಿಸ್ಬೇಕು ನಾವು. ಇದನ್ನ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮಳೆ ಇಲ್ಲದ ದಿನಗಳಲ್ಲಿ ಬಿತ್ತನೆ ಮತ್ತು ಸಿಂಚನಕ್ಕೆ ನೆರವಾಗ್ತದೆ ಇದು. ಅಂದ್ರೆ ಮಳೆ ಇರೋದಿಲ್ಲಲ್ಲ, ಆವಾಗ ನೀರನ್ನ ಬಳಸ್ಕೊಂಡು ನಾವು ಬಿತ್ತನೆ ಮಾಡಿ ನೀರ ಕಟ್ಬೋದು ಎಲ್ಲ. ಮತ್ತೆ ಇನ್ನೊಂದು, ನೆಲದ ನೀರಿನ ಮಟ್ಟ ಹೆಚ್ಚಾಗ್ತದೆ. ಅಂದ್ರೆ ಎಲ್ಲ ನಾವು ಕೃಷಿ ಹೊಂಡ ತೆಗೆದಿರ್ತವಲ್ಲ, ನೀರಿನ ಮಟ್ಟ ಕೆಳಗಡೆ ಅದೆಲ್ಲ ನೀರು ನಿಂಬ್ರಿಕೊಳ್ಳಲ್ಲ ಭೂಮಿ, ಯಾಕಂದ್ರೆ ನೀರು ಹೊಲದಲ್ಲಿ ನಿಂತಲ್ಲ, ಹಂಗಾಗಿ ಮಟ್ಟ ಹೆಚ್ಚಾಗ್ತದೆ ನೀರಿನ ಮಟ್ಟ. ಮತ್ತೆ ಇನ್ನೂ ಒಂದು ಇದು, ಇದರಲ್ಲಿ ಮೀನು ಕೂಡ ಸಾಕ್ಬೋದು. ಇದರಲ್ಲಿ ಮೀನಿನ ತುಂಬಾ ಉಪಯೋಗ ಇದೆ, ಇದರಲ್ಲಿ ಸಾಕ್ಬೋದು. ಮತ್ತೆ ಇನ್ನೂ ಒಂದು, ಬೆಳೆಯ ಹಾನಿಯಾಗದಂತೆ ರಕ್ಷಣೆ ಮಾಡುತ್ತದೆ ಇದು. ಕೃಷಿ ಹೊಂಡ ಬೆಳೆ ಹಾನಿಯಾಗದಂತೆ ರಕ್ಷಣೆ ಮಾಡುತ್ತದೆ. ಮತ್ತೆ ಇದನ್ನ ಮಾಡುವ ವಿಧಾನ ಒಂದು ನಾನು ಸಣ್ಣದಾಗಿ ಹೇಳ್ತೇನೆ. ಹೊಂಡದ ಗಾತ್ರವನ್ನು ರೈತರ ಜಮೀನಿನ ಆಧಾರದ ಮೇಲೆ ನಿಶ್ಚಯ ಮಾಡಲಾಗುತ್ತದೆ ಅಂತೆ. ಉದಾಹರಣೆಗೆ ಇವಾಗ ನಾನು 30 ಇಂಟು 30 ಮೀಟರ್ ಹಿಂಗೆ ತೆಗೆಸಿ ನಾವೇನ್ ಮಾಡಬೇಕು, ಪ್ಲಾಸ್ಟಿಕ್ ಅಥವಾ ಜಿಯೋ ನಂಬರ್ನಿಂದ ಲೈನಿಂಗ್ ಮಾಡಬಹುದು. ಈ ರೀತಿ ನಾವು ಪ್ಲಾಸ್ಟಿಕ್ ಕೂಡ ಎಲ್ಲ ಹಾಕ್ಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕಂದ್ರೆ ಏನಾದ್ರಲ್ಲಿ ಒಂಡು ಗಿಂಡು ಏನು ತುಂಬಿಕೊಳ್ಳಲ್ಲ, ಚೆನ್ನಾಗಿ ಇದಾಗತ್ತೆ, ನೀರು ಕೂಡ ತಿಳಿ ಇರ್ತವೆ ಚೆನ್ನಾಗಿ. ಹಾಗಾಗಿ ಎಲ್ಲ ಅದನ್ನ ಬಳಸ್ತಾರೆ ನೋಡ್ರಿ ರೈತರೇ. ಯಾಕಂದ್ರೆ ತುಂಬಾ ಒಳ್ಳೇದು ಇದೆಲ್ಲ ಕೃಷಿ ಹೊಂಡ ತೆಗೆಸೋದು. ಇನ್ನೇನ್ ನೋಡ್ರಿ, ನಮ್ದು ಆಯ್ತು. ಇವ್ರದ್ದು ಎಷ್ಟೊಂದು ಸ್ಟೋರಿ, ಇಷ್ಟೇ ಸ್ಟೋರಿ ಆನಂದ್ ತಂಬರ್ದು. ನೋಡಿ, ನಾವು ಇವಾಗ ಎಲ್ಲ ಇನ್ನೇನು ಮುಗಿಯೋ ಸ್ಟೇಜಿಗೆ ಬಂದಿದೆ. ನೋಡಿ, ಇವಾಗ ಈಗ ಯಾವ ರೀತಿ ಕಾಣಿಸ್ತದೆ ಅದು ಎಲ್ಲ ಮುಗಿದ ಮೇಲೆ ಯಾವ ರೀತಿ ಇರುತ್ತೆ ಇದು ನೋಡಿ. ಎಲ್ಲ ಕರೆ ಮಣ್ಣು ಸುತ್ತ ಇದೆ. ಸುತ್ತ ಒಡ್ಡು ಕಟ್ಟಬೇಕು, ಮತ್ತೆ ಆ ಕಡೆ ಮೂಲೆಗೆ ಒಂದು ಪೈಪ್ ಹಾಕ್ಬೇಕು, ಮತ್ತೆ ಈ ಕಡೆ ಮೂಲೆಗೆ ಒಂದು ಸಿಮೆಂಟ್ ಪೈಪ್ ಹಾಕ್ಬೇಕು. 2 ಅಡಿದು, 2 ಅಡಿ ಪೈಪ್ ಇವೆಲ್ಲ ಹಾಕೋದು ಈ ಕಡೆ ಕೃಷಿ ಹೊಂಡಕ್ಕೆ.
ಇವಾಗ ಏನಂದ್ರೆ ಸ್ವಲ್ಪ ನಂದು ಗಾಡಿ ಒಂದು 20 ಸೆಕೆಂಡ್ ಆ ರೀತಿ ನಿಲ್ತಾ ಇತ್ತು. ಯಾಕಂದ್ರೆ ಅವರು ಅಲ್ಲಿ ಎದ್ದ ರಿವರ್ಸ್ ಬಿಡ್ಬೇಕಲ್ಲ, ಒಂದೊಂದೇ ಗಾಡಿ ಬರ್ತಾ ಇತ್ತು. ಯಾಕಂದ್ರೆ ಮುಗಿಯೋದು ಸ್ಟೇಜಿಗೆ ಬಂದಿದೆ ಆಗಲೇ. ಅಲ್ಲಿಂದ ಒಂದೊಂದೇ ಗಾಡಿ ಒಂದೊಂದು ಗಾಡಿ ಬರ್ತಾ ಇತ್ತು. ನೋಡಿ, ಇನ್ನೊಂದ್ ಸ್ವಲ್ಪ ಇದೆ. ಆಲ್ಮೋಸ್ಟ್ ನಾವು ಅವಾಗ ಮೊದಲೆಲ್ಲ ನಾವು ಈಗ ಒಂದು 10 ವರ್ಷದ ಕೆಳಗಡೆ ಇದೇ ಮಿಷಿನ್ 2 ದಿನಕ್ಕೆಲ್ಲ ಕ್ಲೋಸ್ ಆಗೋದು. ಅವಾಗ ಏನಂದ್ರೆ ನಾವು ಇವ ಹೆಂಗ್ ತೆಗ್ದಿದ್ವಿ ಅಂದ್ರೆ ಅವಾಗ ಇದೇ 21 ಮೀಟರ್ದ ನಾವು ಫುಲ್ ನಾವು ಮಣ್ಣು ಎಷ್ಟು ಡೆಪ್ತ್ ಹೋಗುತ್ತೆ ಅಷ್ಟು 10 ಅಡಿಯೆಲ್ಲ ಫುಲ್ ಮಣ್ಣು ಗಿಟ್ಟಿ ಮಾಡೋದು. ಅಂಶಕ್ಕೆಲ್ಲ ಸ್ಲೋಪ್ ಒಂದು ಬಿಟ್ಟು ಎಲ್ಲ ಸೈಡಿಗೆ ಒಗೆದು ಬಿಡೋದು, ಆ ಕಡೆ ಈ ಕಡೆ ಆ ಕಡೆ ಸುತ್ತ ಹೋಗೋದು ಬಿಸಿ ಹಾಕ್ಬಿಡೋದು ಎಲ್ಲ ಅಷ್ಟು ಅಷ್ಟು ಬಗೆದ ಬಿಸಾಕಿ ಆಮೇಲೆ ಮತ್ತೆ ಮತ್ತೆ ಸುತ್ತ ಒಂದು ಸ್ಲೋಪ್ ಹೊಡೆದು ಕೆಳಗೆ ಬಿಸಾಕಿ ಸ್ವಲ್ಪ ಒಡ್ಡು ಕಟ್ಟಿ ಎಲ್ಲ ಜೈ ಅಂದ್ ಬಿಡ್ತಿದ್ವಿ. ಮತ್ತೆ ಆ ಕಡೆ ಒಂದು ಪೈಪು ಈ ಕಡೆ ಒಂದು ಪೈಪ್ ಕುಂದ್ರಿಸಿ ಒಂದು 3 ಅಡಿ ಆಗಲ್ಲ ಮತ್ತೆ ಒಂದು 6 ಅಡಿ ಉದ್ದ ತೆಗೆದು ಅದು ಏನು ಕುಣಿಗೆ ನೀರು ಡೈರೆಕ್ಟ್ ಬೀಳ್ಬಾರ್ದು ಅಂತೇಳಿ ಫಿಲ್ಟರ್ ತರ ಅದನ್ನ ಮಾಡಿ ಕೈ ಬಿಡುದು. 2 ದಿನ 20-21 ತಾಸಿನ ಮುಗಿದೋಗ್ಬಿಡುದು. ಆದ್ರೆ ಇವಾಗ ಏನಪ್ಪಾ ಅಂತಂದ್ರೆ ಇವಾಗೆಲ್ಲ ಟ್ರ್ಯಾಕ್ಟರ್ಗಳು ಇಡ್ತಾರೆ. ಇವಾಗ ಮಣ್ಣನ್ನ ಅಲ್ಲಿ ಗೊಳಿಸ್ಬೇಕು ಇಲ್ಲಿ ಗೊಳಿಸ್ಬೇಕು ಅಂತೇಳಿ. ಬಟ್ ಇದು ಕೂಡ ಒಳ್ಳೇದೇ. ಯಾಕಂದ್ರೆ ಅವರು ಎಲ್ಲೆಲ್ಲ ಒಡ್ಡುಗಳು ಸಣ್ಣ ಇರ್ತವಲ್ಲ ಆ ತರ ಬದಿ ಇಲ್ಲ ಒಳ್ಳೆ ಹೊಲದ ಎಂಡಿಂಗ್ ನಲ್ಲಿ ಬದುಗಳು ಹಾಕ್ಯಂತಾರ, ಬೇಸ್ ಫುಲ್ ಸ್ಟ್ರಾಂಗ್ ಇರ್ಲಿ ಅಂತೇಳಿ. ಯಾಕಂದ್ರೆ ನಮ್ಮ ಹೊಲದಲ್ಲಿರೋ ಮಣ್ಣು ಬೇರೆ ಹೊಲಗಳಿಗೆ ಹೋಗ್ಬಾರ್ದು ಅಂತೇಳಿ, ಮಳೆ ಬಂದಾಗ ಹಚ್ಕೊಂಡು ಹೋಗ್ಬಾರ್ದು ಅಂತೇಳಿ ಆ ರೀತಿ ಮಾಡ್ಕೊಂತಾರೆ. ಆದ್ರೂ ನಮಗೆ ಇದು ಒಂದ್ ಸ್ವಲ್ಪ ಓಪಿಗೆ ಬೇಕು ಕೃಷಿ ಹೊಂಡ ತೆಗಿಯೋದು. ಯಾಕಂದ್ರೆ ಸುಮ್ಮನೆ ರಫ್ ಅಂಡ್ ಟಫ್ ಯೂಸ್ ಮಾಡೋದಾದ್ರೆ ನಮ್ಗೆ ಏನು ಕಾಣಲ್ಲ. ಯಾಕಂದ್ರೆ ಒಂದೇ ಎಲ್ಲ ಸ್ಲೋಪ್ ಕ್ಲೀನ್ ಆಗಿ ಬರ್ಬೇಕು. ಅಚ್ಚುಕಟ್ಟಾಗಿ ಬಂದ್ರೇನೆ ಅಲ್ಲಿ ಸ್ವಲ್ಪ ಅವ್ರಿಗೆ ಕೂಡ ಅವರು ಕೃಷಿ ಇಲಾಖೆಗೆ ಫೋಟೋ ಗಿಟ ತಕೊಂಡು ಹೋಗಕ್ ಬಂದಾಗ ಬಿಲ್ ಕೂಡ ಬೇಗ ಬೇಗ ಸ್ಯಾಂಕ್ಷನ್ ಮಾಡ್ತಾರೆ, ಏನ್ ಪೆಂಡಿಂಗ್ ಇಡಲ್ಲ. ಹಂಗಾಗಿ ಸ್ವಲ್ಪ ಇವಾಗೆಲ್ಲ ಸೂಕ್ಷ್ಮ ಕಾಲ ಅಲ್ವಾ. ನೀ ಅವ್ರು ಏನ್ ಅಂದ್ಬಿಡ್ತಾರೆ ರೈತರಿಗೆ, ಇಲ್ಲ ಹಂಗ ಚೆನ್ನಾಗ್ ಬಂದಿಲ್ಲ ಹಿಂಗ್ ಚೆನ್ನಾಗ್ ಬಂದಿಲ್ಲ ಅಂತೇಳಿ ಏನೋ ಪೆಂಡಿಂಗ್ ಇಟ್ಟು ಏನೋ ಒಂದ್ ಮಾಡಿ ಮತ್ತೆ ಅವ್ರ ಹತ್ರ ಏನೋ ಒಂದು ಇದು ಕೇಳ್ಕೊಂಡು ಎಲ್ಲ ಇವೆಲ್ಲ ಹೇಳ್ಬಾರ್ದು, ದೊಡ್ಡ ರಾಮಾಯಣನೇ ಇದೆ.
ನಾನು ಹೇಳಲ್ಲ, ನಿಮಗೆ ಗೊತ್ತಿರುತ್ತೆ ರೈತರಿಗೆ ಎಲ್ಲರಿಗೆ ಯಾವ ರೀತಿ ಇದು ಮಾಡ್ಬೇಕಂತೇಳಿ. ಇದೆಲ್ಲ ಬಿಲ್ ಆಗುತ್ತೆ ಇದಕ್ಕೆಲ್ಲ. ಇದು ನಾನು ಮಾಡ್ತಿರೋದು, ಇವಾಗ ನಾನು ಮಾಡ್ತಿರೋದು ಮೂರನೇದು ಅಲ್ಲ, ನಾಲ್ಕು ಕೃಷಿ ಹೊಂಡ. ಒಂದು ಹಳೆಯದು ಮಾಡಿಕೊಟ್ಟೆ, ಅದು ದೊಡ್ಡದು ಕೃಷಿ ಹೊಂಡ ಒಂದು ಹಳೆಯದು. ಒಂದು ಸ್ಟಾರ್ಟಿಂಗ್ ಮಾಡಿದ್ದು ಅದು ಕೃಷಿ ಹೊಂಡ ತರನೇ ಬರಲಿಲ್ಲ, ಯಾಕಂದ್ರೆ ಅದು ಹಳದಲ್ಲಿ ತೆಗೆದಿದ್ದು ನಾನು. ಎಲ್ಲ ಮಣ್ಣೆಲ್ಲ ನೀರಿನ ಅಂಶ ಫುಲ್ ಇತ್ತು. ಆಮೇಲೆ ಸ್ಲೋಪಿಂಗ್ ಬರಲಿಲ್ಲ, ಏನ್ ಬರಲಿಲ್ಲ, ಸುಮ್ಮನೆ ಅಂಚೋಕ್ ಮಾಡಿ ಬಿಟ್ಟಿದ್ವಿ ಅದನ್ನ ಫಸ್ಟ್ನೇದು. ಆಮೇಲೆ ಎರಡನೇದು ಕೃಷಿ ಹೊಂಡ ಬಂದು ಅದು ಚೆನ್ನಾಗಿ ಬಂದಿದೆ, ಅದು ಕೂಡ ಸೂಪರ್ ಬಂದಿತ್ತು ಅದು. ಆಮೇಲೆ ಅದಾದ್ಮೇಲೆ ಎರಡನೇ ಕೃಷಿ ಹೊಂಡ ಆದ್ಮೇಲೆ ಮತ್ತೆ ಒಂದು ಹಳೆಯದು ಮಾಡಿದೆ ನಾನು. ಅದನ್ನೆಲ್ಲ ಮತ್ತೆ ಎಲ್ಲ ಫುಲ್ ಸ್ಲೋಪ್ ಹೊಡೆದು ಡೆತ್ ಇಟ್ಟು ಮತ್ತೆ ಅದನ್ನೆಲ್ಲ ಹೊಸ ತರ ಮಾಡಿದ್ವಿ. ಮತ್ತೆ ಇದು ನಾಲ್ಕನೇದು ನನ್ನ ಕೃಷಿ ಹೊಂಡ. ನಾವು ಕೃಷಿ ಹೊಂಡ ಬಹಳ ತೆಗಿಯಲ್ಲ, ಎಲ್ಲ ಬೇರೆ ಬೇರೆ ವರ್ಕು ನಮ್ಗೆ ಹೇಳಲ್ಲ ಕೃಷಿ ಹೊಂಡ ತೆಗಿಯೋದು. ಯಾಕಂದ್ರೆ ಇವರು ಒಂದೂರಲ್ಲಿ ಒಂದ್ ಹತ್ತಾದ್ರೂ ಕೊಟ್ರೆ ಕೃಷಿ ಹೊಂಡ ಮಾಡ್ತಾ ಇರ್ಬೋದು. ಒಂದೊಂದ್ ಊರಲ್ಲಿ 5, 2, 3 ಕೊಟ್ರೆ ನಾವೆಲ್ಲಿ ಮಾಡೋದು? ಹಾಗಾಗಿ ನಾವು ಜಾಸ್ತಿ ತೆಗಿಯಲ್ಲ. ಅಂದ್ರೆ ರೈತರು ಇನ್ನು ಬೇರೆ ಬೇರೆ ಕೆಲ್ಸಗಳು ಹೇಳ್ತಾರೆ ನಮ್ಗೆ. ಇದು ಯಾವ್ದು ಬೇಲಿ ಕಿತ್ತೋದು, ಮತ್ತೆ ಆಮೇಲೆ ಟ್ರಂಚ್ ಹೊಡಿಯೋವು, ಪೈಪ್ ಹಾಕೋವು, ಪೈಪ್ ಲೈನ್ ಮಾಡೋವು, ಮತ್ತೆ ಎಲ್ಲೆಲ್ಲ ಕುಣಿಗಿಟ್ಟು ನೀರು ಸುಮ್ನೆ ಈ ತರ ಕೃಷಿ ಹೊಂಡದ ಅಲ್ಲ ಅದು, ಸುಮ್ನೆ ಡೈರೆಕ್ಟ್ ಕುಣಿ ಇಳಿಸೋದು, ನೀರು ತುಂಬಿಸ್ಕೊಳ್ಳೋದು ಸ್ವಲ್ಪ ಏನನ್ನ ಅವ್ರ ಹೊಲಕ್ಕೆ ಮದ್ದಿಗೆ ದೊಡಕ್ಕೆ ಎಲ್ಲ ದನ ಕರುಗಳಿಗೆ ಕುಡಿಯಕ್ ಬರ್ತಾವ ಅಂತೇಳಿ ಆ ರೀತಿ ಕೆಲಸ ಬರ್ತದೆ ನಮ್ಗೆ. ಇಲ್ಲಾಂದ್ರೆ ಎಲ್ಲನ್ನ ಕಲ್ಲು ತುಂಬೋದು, ಇಲ್ಲ ಮರ ಕಿತ್ತವು, ಇಲ್ಲಾಂದ್ರೆ ಹಳ್ಳದಲ್ಲಿ ಏನನ್ನ ಉಸಿಗೆ ಎತ್ತಾಕೋದು ಅವ್ರಿಗೆ ಹೊಲದಲ್ಲಿ, ಈ ರೀತಿ ಇರ್ತದೆ ವರ್ಕ್ ನಮ್ದು. ಎಷ್ಟೇ ಇದ್ರು ನಾವು ಇವಾಗ ಯಾವ ವರ್ಕ್ ಆಗ್ಲಿ ನಾವು ಗಂಟೆ ಲೆಕ್ಕ ಹೊಡಿಬೇಕು ನಾವು. ಯಾಕಂದ್ರೆ ಗಂಟೆಗೆ ಇಷ್ಟು ಅಂತ ಹೇಳಿ ಅಮೌಂಟ್ ಇರುತ್ತೆ ನಮ್ದು. ಯಾಕಂದ್ರೆ ಒಂದ್ ಚೂರು ಕೂಡ ಟೈಮ್ ವೇಸ್ಟ್ ಮಾಡ್ದಂಗೆ ನಾವು ನೋಡ್ಕೊಂಡು ಹೋಗ್ಬೇಕು. ಏನೋ ಅಲ್ಪ ಸ್ವಲ್ಪ ಅಂದ್ರೆ ಒಂದ್ ನಿಮಿಷ 2 ನಿಮಿಷ ಎಲ್ಲೇನೋ ಒಂದ್ ಕಡೆ ವೇಸ್ಟ್ ಆಗುತ್ತೆ, ಯಾಕಂದ್ರೆ ಗಾಡಿ ಬರ್ಲದ್ದಾಗ ಆ ರೀತಿ. ಮಿಕ್ಕಿ ಟೈಮ್ನೆಲ್ಲ ನ್ಯಾಚುರಲ್ ಮಾಮೂಲಿ ಎಲ್ಲ ಇದ್ ಮಾಡ್ದಂಗೆ. ನೋಡಿ ಸ್ನೇಹಿತರೆ, ನಾನು ಇವಾಗ ಒಂದು ವಾರ 8 ದಿನ ಆಯ್ತು ನಾವು ಅಪ್ಲೋಡ್ ಮಾಡಿದಲ್ಲ ವಿಡಿಯೋ. ಈಗ ನಾನು ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಒಂದು ವಿಡಿಯೋ. ಇದು ತುಂಬಾ ಲೆಂತ್ ಇದೆ ಸ್ವಲ್ಪ, ದಯವಿಟ್ಟು ನೋಡಿ. ಇನ್ನು ಮುಂದೆ ಎಷ್ಟು ಲೆಂತ್ ಆಗಲ್ಲ, ಹಾಕಲ್ಲ ವಿಡಿಯೋಗಳು. ಯಾಕಂದ್ರೆ ಇದು ನನಗೆ ಟೈಮ್ ಇಲ್ಲ ಅಂತೇಳಿ ಅಷ್ಟು ಒಂದೇ ಸಲ ಜೋಡಿಸಿ ಬಿಡ್ತಾ ಇದ್ದೀನಿ.
ನೋಡಿ, ಇನ್ನೇನು ಮುಗಿಯುವಷ್ಟು ಎಲ್ಲ ಬಂತಿದೆ. ಇದು ಮೂರನೇ ದಿನ ನೋಡ್ರಿ, ಇದು ತೆಗಿಯೋದು ಈಗ. ಮೂರನೇ ದಿನದಲ್ಲಿ ಬೇಗ ಮುಗೀತಾ ಅನ್ಕೊಂಡ್ರೆ ಅವ್ರು ನೋಡಿದ್ರೆ ಬರೀ ಎರಡೇ ಎರಡು ಟ್ರ್ಯಾಕ್ಟರ್ ಇಟ್ಟಿದ್ರು, ಎರಡೇ ಗಾಡಿ. ಹಂಗಾಗಿ ಸ್ವಲ್ಪ ಇದು ಒಂದ್ ತಾಸು ಎರಡು ತಾಸು ಹೆಚ್ಚು ಕಡಿಮೆ ಆಯ್ತು ಇದು ನನಗೆ. ಇದು ಇನ್ನೂ ಒಂದು ನಾನು ಸೈಡ್ ಅಲ್ಲಿ ಹಾಕ ಅಂದ್ರೆ ಅವರು ಮೊದಲೇ ಟ್ರ್ಯಾಕ್ಟರ್ ಕೂಡ ಎತ್ಸ್ಬಿಟ್ಟಿದ್ರು ಸುತ್ತ ಒಡ್ಡ ಹಾಕೋದಕ್ಕೆ. ನೋಡಿ, ಅಣ್ಣ ಫುಲ್ ಶೇಕ್ ಮಾಡ್ಬಿಡ್ತಾನ ಮೊಬೈಲ್ ಹಿಡ್ಕೊಂಡು ವಿಡಿಯೋ ತೆಗಿ ಅಂತ ಹೇಳಿದ್ರೆ ಫುಲ್ ವೈಬ್ರೇಷನ್ ಮಾಡ್ಬಿಟ್ಟದನ್ನ. ಇರ್ಲಿ ಇರ್ಲಿ, ಪರವಾಗಿಲ್ಲ, ಏನ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಅವ್ರ ರೈತರಿಗೆ ಗೊತ್ತಾಗಲ್ಲ ಅವೆಲ್ಲ. ಓಹೋ, ಇಲ್ಲೊಬ್ಬ ಅಣ್ಣ ಫುಲ್ ಶರ್ಟೇ ಬಿಚ್ಬಿಟ್ಟಿದ್ದಾನಪ್ಪ. ಪಾಪ ಪಾಪ ನಮ್ಮ ಡ್ರೈವರು, ಟ್ರ್ಯಾಕ್ಟರ್ ಡ್ರೈವರ್ ಅವರು ಫುಲ್ ಉಂಬ್ರ ಇತ್ತು ನಾವು ಅಣ್ಣನಿಗೆ. ಶರ್ಟ್ ಬಿಚ್ಚಿ ಬಂದ್ಬಿಟ್ಟದ, ಸಿಕ್ಸ್ ಪ್ಯಾಕ್ ತೋರ್ಸದೆ. ನೋಡ್ರಿ, ಇನ್ನು ಲಾಸ್ಟ್ ಎಂಡಿಂಗ್ ನಮ್ದಿನ್ನು ಲಾಸ್ಟ್ ಸ್ಟೇಜ್. ಅದಾದ್ಮೇಲೆ ನಾನು ಇದೆಲ್ಲ ಸ್ಲೋ ಬೆಳ್ಕೊಂಡು ಆಮೇಲೆ ಇದೆಲ್ಲ ಮುಗೀತು ಕುಣಿದೊಂದು. ಏನಂದ್ರೆ ಆಮೇಲೆ ನನಗೆ ಸುತ್ತ ಒಡ್ಡಾಕ್ಬೇಕು, ಒಡ್ಡ ಸುತ್ತ ರೌಂಡ್ ಆಫ್ ಒಡ್ಡಾಕಿ ಅದು ಚೆನ್ನಾಗಿ ಮಾಡಿದ್ದೀನಿ ನಾನು. ಅದನ್ನ ವಿಡಿಯೋ ತೆಗಿಯಕ್ಕೆ ಆಗ್ಲಿಲ್ಲ. ಸೂಪರ್ ಆಗಿ ಬಂದಿದ್ದು ಕುಣಿಯನ್ನು. ಯಾಕಂದ್ರೆ ಪೈಪು ಬಂದಿದ್ದಿಲ್ಲ ಇನ್ನಾಗ, ಪೈಪ್ ಬಂದಿದ್ದಿಲ್ಲ. ಇನ್ನೂ ಒಂದು ನಾವು ಸ್ವಲ್ಪ ಬೇರೆ ಕಡೆ ಹೋಗೋದಿತ್ತು, ಮಿಷಿನ್ ಎತ್ಕೊಂಡು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಇದ್ವಿ. ಹಾಗಾಗಿ ವಿಡಿಯೋ ಮಾಡ್ರೆ ಆಗುತ್ತಿಲ್ಲ. ಇಲ್ಲ, ನಾನನ್ನು ಸ್ವಲ್ಪ ಇಳಿದು ತಗೊಂಡಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಅಲ್ಲಿ ಟೈಮಿಂಗ್ ಇದ್ದಿಲ್ಲ ನಮಗೆ, ಮಿಷಿನ್ ಏರಿಸ್ಬಿಟ್ವಿ ನಾವು. ನೋಡಿ, ಆಯ್ತು, ಆಲ್ಮೋಸ್ಟ್ ಮುಗಿಯೋದು ಎಲ್ಲ ಎಂಡಿಂಗ್ ಇದು. ನೋಡಿ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೆ ಫಸ್ಟ್ ಟೈಮು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ನೋಟಿಫಿಕೇಶನ್ ಬರುತ್ತೆ ನಿಮಗೆ. ಹಾಗೆ ಒಂದು ಲೈಕ್ ಕೊಡಿ, ಓಕೆನಾ? ಕೊಡ್ತೀರಲ್ಲ ಲೈಕ್, ಕೊಡ್ರಿ ಕೊಡ್ರಿ.
ಓಕೆ ಓಕೆ ಸ್ನೇಹಿತರೆ, ಬಾಯ್ ಬಾಯ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನೆಕ್ಸ್ಟ್ ನಮ್ದು ಎಲ್ಲಿ ಹೋಗುತ್ತೆ ಮಿಷನ್ ನನಗೆ ಕನ್ಫರ್ಮ್ ಇಲ್ಲ, ಸಿಕ್ಕಾಗ ಹೇಳ್ತೀನಿ, ಆ ಊರು ಹೆಸರೆಲ್ಲ ಹೇಳ್ತೀನಿ. ಇದು ಬಂದ್ರೆ ನಾನು ಇನ್ನೊಂದ್ಸಲ ಹೇಳ್ತೀನಿ. ಇದೆಲ್ಲ ನಾವು ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು, ಕೆ ವೀರಾಪುರ ಅಂತೇಳಿ ಮಾಡ್ತಾ ಇದ್ದ ವರ್ಕ್ ನಾವು. ಮುಗೀತಿದ್ದು ವರ್ಕ್ ಏನೋ ಮುಗೀತೆಲ್ಲ ನಮ್ದು. Okay, thanks for watching, bye. Okay ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye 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 bye.